ಕಬ್ಬು ಬೆಳೆಗಾರರ ಬಾಕಿ ಹಣ ನೀಡದ ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕಲಬುರಗಿಯಲ್ಲಿ ಕಬ್ಬು ಬೆಳೆಗಾರರ ಸಂಘದ ಕಾರ್ಯದರ್ಶಿ ಧರ್ಮರಾಜ ಸಾಹು ಆಗ್ರಹಿಸಿದ್ದಾರೆ. ಈ ಕುರಿತು ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕಲಬುರಗಿಯಲ್ಲಿರುವ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ರೈತರ ಜೀವನದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಕಾರ್ಖಾನೆಗಳು ಆರಂಭವಾಗಿ ತಿಂಗಳುಗಳೇ ಕಳೆದರೂ ಕೂಡ ಈವರೆಗೂ ರೈತರ ಖಾತೆಗೆ ಹಣ ಜಮೆ ಆಗಿಲ್ಲ. ಇದರಿಂದ ಕಬ್ಬು ಬೆಳೆದ ರೈತರು ಸಂಕಷ್ಟದಲ್ಲಿದ್ದಾರೆ. ಕಬ್ಬು ಕಟಾವಾಗಿ 15 ದಿನಗಳಲ್ಲಿ ರೈತರ ಖಾತೆಗೆ ಹಣ ಜಮಾ ಮಾಡಬೇಕು ಅಂತ ನಿಯಮ ಇದ್ರೂ ಕೂಡ ಕಾರ್ಖಾನೆಗಳು ರೈತರಿಗೆ ಹಣ ನೀಡಲು ಮೀನಾಮೇಷ ಎಣಿಸ್ತಾ ಇವೆ. ಅದರಲ್ಲೂ ಚಿಂಚೋಳಿಯಲ್ಲಿರುವ ಸಿದ್ದಶ್ರೀ ಸಕ್ಕರೆ ಕಾರ್ಖಾನೆಯು ರೈತರಿಗೆ ಕೇವಲ 25,500 ರೂಪಾಯಿ ಹಣ ಹಾಕಿ ಕೈ ತೊಳೆದುಕೊಂಡಿದ್ದಾರೆ. ಕೂಡಲೇ ಬಾಕಿ ಹಣ ನೀಡಬೇಕು, ರೈತರಿಗೆ ಅನ್ಯಾಯ ಮಾಡ್ತಾ ಇರುವ ಕಾರ್ಖಾನೆಗಳ ವಿರುದ್ಧ ಕ್ರಮ ಜರುಗಿಸುವಂತೆ ಒತ್ತಾಯಿಸಲಾಗಿದೆ.
ಈ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ 5 ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭವಾಗಿ ಒಂದು ತಿಂಗಳು ಗತಿಸಿದರೂ ಕೂಡ ಇಲ್ಲಿವರೆಗೆ ಯಾವ ಸಕ್ಕರೆ ಕಾರ್ಖಾನೆಯು ರೈತರ ಖಾತೆಗಳಿಗೆ ಹಣ ಜಮಾ ಸಂದಾಯ ಮಾಡಿಲ್ಲ. FRP ಕಾನೂನಿನ ಪ್ರಕಾರ ಕಬ್ಬು ಸರಬರಾಜು ಮಾಡಿ 14 ದಿನಗಳೊಳಗಾಗಿ ರೈತರ ಖಾತೆಗಳಿಗೆ ಹಣ ಸಂದಾಯವಾಗಬೇಕು. ಇಲ್ಲಿ ಸಂಪೂರ್ಣವಾಗಿ FRP ಕಾನೂನು ಉಲ್ಲಂಘನೆ ಮಾಡಿದೆ. ಯಾಕಂದರೆ 14 ದಿನಗಳ ಕಳೆದರೂ ಕೂಡ ಹಣ ಸಂದಾಯವಾಗಿಲ್ಲ ಅಂದರೆ FRP ಕಾನೂನಿನ ಪ್ರಕಾರ ಪ್ರತಿಶತ 15ರಷ್ಟು ಬಡ್ಡಿ ಸಮೇತ ರೈತರ ಖಾತೆಗಳಿಗೆ ಹಾಕಬೇಕು. ಇದು ಸಂಪೂರ್ಣ ಉಲ್ಲಂಘನೆ ಆಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತವು ಇಲ್ಲಿ ಕಣ್ಣು ಮುಚ್ಚಿಕೊಳ್ತಿದೆ. ಯಾಕಂದರೆ ಅದೇ ರೀತಿಯಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಸಿದ್ಧಶ್ರೀ ಕಾರ್ಖಾನೆಯು ಪ್ರತಿ ಟನ್ನಿಗೆ 2550 ರೂಪಾಯಿ ಹಾಕಿ ಕೈ ತೊಳೆದುಕೊಂಡಿದೆ. ಇದು ಸಂಪೂರ್ಣ ಅನ್ಯಾಯ. ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತಗಳು ಸಕ್ಕರೆ ಕಾರ್ಖಾನೆ ಮೇಲೆ ಯಾವುದೇ ಹಿಡಿತಿಲ್ಲ ಕಾಣಿಸ್ತದೆ. ಯಾಕಂದರೆ ನಿಮ್ಮೆದುರೇ ಎಲ್ಲರೂ ಸಹಿ ಮಾಡಿದ್ದೇನೋ, ಎಲ್ಲ ರೈತ ಮುಖಂಡರುಗಳು, ಎಲ್ಲ ಕಾರ್ಖಾನೆ ಆಡಳಿತ ಮಂಡಳಿಯವರು ಏನು ಒಪ್ಪಿಕೊಂಡಿದ್ದೀರಿ ನೀವು? 2900 ರೂಪಾಯಿ ರೈತ ಸರಬರಾಜು ಮಾಡಿದ 15 ದಿನಗಳಲ್ಲಿ ಮಾಡ್ತೇವೆ, ಉಳಿದ 100 ರೂಪಾಯಿ 6 ತಿಂಗಳ ನಂತರ ಮಾಡ್ತೇವೆ ಅಂತ ಹೇಳಿದಿರಿ. ಯಾಕೆ ಸ್ವಾಮಿ ಅನ್ಯಾಯ ಮಾಡ್ತಾಯಿದ್ದೀರಿ ನೀವು? ಮಾನ್ಯ ಜಿಲ್ಲಾಧಿಕಾರಿಗಳೇ, ಜಿಲ್ಲಾಡಳಿತ ನೀವು ಸಂಪೂರ್ಣವಾಗಿ ಫೆಲ್ಯೂರ್ ಆಗಿದ್ರಿ. ಕಾರ್ಖಾನೆಯನ್ನು ನಿಯಂತ್ರಣ ಮಾಡಲು ನೀವು ವಿಫಲರಾಗಿದ್ರಿ ಅಂತ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಒಂದು ವೇಳೆ ನೀವು 8 ದಿನಗಳ ಒಳಗಾಗಿ ರೈತರ ಖಾತೆಗಳಿಗೆ ಬಡ್ಡಿ ಸಮೇತವಾಗಿ ಹಣ ಸಂದಾಯವಾಗಬೇಕು, ಇಲ್ಲವಾದರೆ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮುಂದೆ ಹೋರಾಟ ಮಾಡ್ತೇವೆ. ಯಾಕಂದರೆ ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲಿವರೆಗೆ ಯಾವ ಸಕ್ಕರೆ ಕಾರ್ಖಾನೆಗಳಿಗೆ ವಿಸಿಟ್ ಮಾಡಿಲ್ಲ. ಯಾಕಂದರೆ ತೂಕದಲ್ಲಿ ಮೋಸ, ಮತ್ತು ಅಲ್ಲಿಂದ ರಿಕವರಿಯಲ್ಲಿ ಮೋಸ, ಯಾವ ಫುಡ್ ಇಡಿಯವರು ಬಂದಿಲ್ಲ, ನೀವು ವಿಸಿಟ್ ಮಾಡಿಲ್ಲ. ಇದು ರೈತರಿಗೆ ಮಾಡುತ್ತಿರುವ ಅನ್ಯಾಯ, ಅನ್ಯಾಯ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಪ್ರತಿಯೊಂದು ಸಕ್ಕರೆ ಕಾರ್ಖಾನೆ ವಿಸಿಟ್ ಕೊಡಬೇಕು. ಯಾವ್ಯಾವ ಖಾತೆಗಳಿಗೆ ಎಷ್ಟು ಹಣ ಸಂದಾಯವಾಗಿ ನೋಡಬೇಕು. ಏನು ಸಂದಾಯನೇ ಆಗಿಲ್ಲ, ಏನು ನೋಡಿ ಪರೀಕ್ಷೆ ಮಾಡ್ತೀರಿ? ಅಲ್ಲಿ ಸಿದ್ಧಶ್ರೀ ಕಾರ್ಖಾನೆ ಮೇಲೆ ನೀವು ಉಗ್ರವಾದ ಕ್ರಮ ಕೈಗೊಳ್ಳಬೇಕು. ಉಳಿದ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಯಾಕೆ ಹಣ ಸಂದಾಯ ಮಾಡಿಲ್ಲ ಅಂತ ಹೇಳಿ ಅವ್ರಿಗೆ ನೋಟಿಸ್ ಕೊಡಬೇಕು. ಯಾವ ಸಕ್ಕರೆ ಕಾರ್ಖಾನೆ ಹಣ ಸಂದಾಯ ಮಾಡಿಲ್ಲೋ ಅವರ ಲೈಸೆನ್ಸನ್ನು ರದ್ದು ಮಾಡಿ ಬಂದ್ ಮಾಡಬೇಕಂತೇಳಿ ಇಲ್ಲಿ ಆಗ್ರಹ ಮಾಡ್ತೇನೆ ನಾನು.